ಮಾಡಬೇಕು, ಅದರಿಂದ ಕೆ ಆರ್ ಎಸ್ ಡ್ಯಾಮ್ಗೆ ಏನಾದರೂ ಆಗುತ್ತಾ ಆಗಲ್ವಾ ಅನ್ನೋದು ತಿಳಿಬೇಕು ಅಂದರೆ ಆವಾಗ ಟ್ರಯಲ್ ಬ್ಲಾಸ್ಟಿಂಗ್ ಅನ್ನೋದು ಒಂದು ಪ್ರಪೋಸಲ್ ಇತ್ತು. ಬಟ್ ಕೋರ್ಟ್ ಕ್ಲಿಯರ್ಲಿ ಹೇಳಿದ ಮೇಲೆ ಇನ್ನು ಟ್ರಯಲ್ ಬ್ಲಾಸ್ಟಿಂಗ್ ಅಗತ್ಯ ಏನಿದೆ? ಅದರ ಅಗತ್ಯವೇ ಇಲ್ವಲ್ಲ. ಇನ್ ಅದು ಒಂದು. ಎರಡನೇದು ಮುಖ್ಯವಾಗಿ ಟ್ರಯಲ್ ಬ್ಲಾಸ್ಟಿಂಗಲ್ಲಿ ಇವರು ಉಪಯೋಗಿಸೋ ಅಂಥ ಒಂದು ಬ್ಲಾಸ್ಟ್ ಇಂಟೆನ್ಸಿಟಿ ಏನಿರುತ್ತೆ ಆ್ಯಂಡ್ ಆ್ಯಕ್ಚುಲಿ ಗ್ರೌಂಡಲ್ಲಿ ನೀವು ಹೋಗಿ ನೋಡಿದ್ರೆ ಅಲ್ಲಿ ನಡೆಯುವಂಥ, ಅಲ್ಲಿ ಉಪಯೋಗ ಮಾಡುವಂಥ ಒಂದು ಬಾಂಬು, ಅದು ಆ ಬ್ಲಾಸ್ಟಿಂಗ್ ಏನಿದೆ, ಅವ್ರು ಯೂಸ್ ಮಾಡುವಂಥ ಮೈನಿಂಗಿಗೆ ಬ್ಲಾಸ್ಟಿಂಗಿಗೆ ಯೂಸ್ ಮಾಡುವಂಥ ಇಂಟೆನ್ಸಿಟಿ ಏನಿದೆ, ಆಮೇಲೆ ಯಾವ ಡೆಪ್ತ್ಗೆ ಹೋಗಿ ಮಾಡ್ತಾರೆ, ಅದಕ್ಕೂ ಇದಕ್ಕೂ ಅಜಗಜಾಂತರ ವ್ಯತ್ಯಾಸ. ಸೊ ಈ ಟ್ರಯಲ್ ಬ್ಲಾಸ್ಟಿಂಗ್ ಟ್ರಯಲ್ ಬ್ಲಾಸ್ಟ್ ನಡೆದು ಅವ್ರು ಏನಿಲ್ಲ ಏನಾಗಲ್ಲ ಅಂತ ಹೇಳ್ಬೋದು. ಬಟ್ ಇವ್ರು ಆ್ಯಕ್ಚುಲಿ ಮಾಡ್ತಿರೋ ಬ್ಲಾಸ್ಟಿಂಗಲ್ಲಿ ಏನಿದೆ ಅದರಿಂದ ತುಂಬ ತುಂಬಾ ಅಪಾಯ ಆಗುವಂಥ ಸಾಧ್ಯತೆ ಇದೆ. ಇದನ್ನು ಇದನ್ನೇ ನಾನು ನಾಲ್ಕು ವರ್ಷದಿಂದಲೂ ಒಂದು ಹೋರಾಟ ಮಾಡ್ಕೊಂಡು ಬಂದಿರೋದೇ ಇದೇ ಕಾರಣಕ್ಕೆ. ಈಗ ಕ್ಲಿಯರ್ಲಿ ಕೋರ್ಟ್ ಆದೇಶ ಇದ್ಮೇಲೆ I don't know ಇದನ್ನು ಯಾರು ಮತ್ತು ಈ ಒಂದು ಆದೇಶ ತಂದರು, ಯಾರು ಡೈರೆಕ್ಷನ್ ಕೊಟ್ಟರು ಅನ್ನೋದು ನನಗಿನ್ನೂ ಮಾಹಿತಿ ಇಲ್ಲ. ನಾನು ಅದನ್ನೆಲ್ಲ ಈಗ ತರಿಸ್ಬೇಕು ಅಂತ ಹೇಳಿದ್ದೀನಿ.
ಮೇಡಮ್
ಅಂದ್ರೆ ಬೇರೆ ಟ್ರಯಲ್
ಯಾರು
ಹಾಗೆ
ಬ್ಲಾಸ್ಟಿಂದನೇ ಪ್ರಾಬ್ಲಮ್ ಆಗತ್ತಲ್ಲ ಮೇಡಮ್?
ಬಿಟ್ರೆ ಕೋರ್ಟೇ ಕೂಡ ಟ್ರಯಲ್ ಬ್ಲಾಸ್ಟ್ಗೆ ಅವಕಾಶ ನೀಡಿದೆ ಅಂತ ಹೇಳ್ತಾ ಇದ್ದಾರೆ ಮೇಡಮ್.
ಇಲ್ಲ, ಕೋರ್ಟ್ ಆರ್ಡರ್ ನಾನಂತೂ ನೋಡಿಲ್ಲ. ನಾವೆಲ್ಲ ನೋಡಿರೋದು ಕೋರ್ಟ್ ಕ್ಲಿಯರಾಗಿ ಆದೇಶ ಕೊಟ್ಟಿದೆ, ಕೆ ಆರ್ ಎಸ್ ಡ್ಯಾಮ್ಗೆ ಡೇಂಜರ್ ಇದೆ, ಇದರಿಂದ ಯಾವುದೇ ಕಾರಣಕ್ಕೂ ಅಲ್ಲಿ ಬ್ಲಾಸ್ಟ್ ನಡೀಬಾರ್ದು ಅನ್ನೋದು.
ಅಲ್ಲ, ಮೊನ್ನೆ ಮೇಡಮ್ ಡಿ ಸಿ ಅವರು
ಸೊ ನನ್ನ ನಿಲುವು ಅದೇನೆ, ನಾನು ಇದನ್ನು ಅಪೋಸ್ ಮಾಡ್ತೀನಿ. ಟ್ರಯಲ್ ಬ್ಲಾಸ್ಟ್ಗೆ ಯಾವುದೇ ಥರದ ಅಲ್ಲಿ ಅವಕಾಶ ಕೊಡಬಾರದು. ಯಾಕೆಂದರೆ ಆ ಟ್ರಯಲ್ ಬ್ಲಾಸ್ಟಲ್ಲಿ ನಮಗೆ ಬರೋ ರಿಪೋರ್ಟ್ ಏನು ಅನ್ನೋದು ನಾವು ಊಹೆ ಮಾಡ್ಬೋದು.
ಮೊನ್ನೆ
ಅದಕ್ಕೂ ಅಲ್ಲಿ ಆ್ಯಕ್ಚುಲಿ ಮಾಡ್ತಿರೋ ಒಂದು ಅಕ್ರಮ ಗಣಿಗಾರಿಕೆ ಅಂತಲೇ ನಾನು ಕರಿತೀನಿ. ಅದು ಅಕ್ರಮ, ಯಾಕಂದರೆ ಅದು ಅಲೌಡ್ ಪರ್ಮಿಷನ್ ಇಲ್ಲದೇ ಇರೋ ಒಂದು ಮಟ್ಟಕ್ಕೆ ಅವರಲ್ಲಿ ಬ್ಲಾಸ್ಟಿಂಗ್ ಮಾಡಿದ್ದನ್ನು ನಾವು ನೋಡಿದ್ವಿ ಕಣ್ಣಾರೆ. ಸೊ ಯಾವುದೇ ಕಾರಣಕ್ಕೂ ಅದನ್ನು ಅವರು ಮತ್ತೆ ಮಾಡೋಂಗಿಲ್ಲ.
ಈ ವಿ- ವಿಚಾರಕ್ಕೆ ಮೈಸೂರು ರಾಜವಂಶಸ್ಥರು ಕೂಡ ಇಂಟರ್ಫೇರ್ ಆಗಿದ್ದಾರೆ.
ಮೇಡಮ್ ಈಗ ಸರ್
ಅಂದ್ರೆ ಆ ಜಾಗ ನಮಗ್ ಬರ್ ನಮ್ಗೆ ಸೇರಿದ್ದು ಅಂತೇಳಿ.
ಹೌದು, ಅದು ನಿಜ ತಾನೇ. ಅವ್ರ ಹತ್ರ ಅದರ ಡಾಕ್ಯುಮೆಂಟ್ಸ್ ಎಲ್ಲ ಇದೆ. ಅದನ್ನು ಅವ್ರ ಕೋರ್ಟಲ್ಲಿ ನಡೀತಾ ಇದೆ ಒಂದು ಒಂದು ಕಡೆ, ಅದನ್ನೂ ಒಂದು ಕೋರ್ಟಲ್ಲಿ ನಡೀತಾ ಇರಬೇಕಾದ್ರೆ ಅದಕ್ಕೆ ಯಾವುದೇ ಒಂದು ಕನ್ಕ್ಲೂಷನ್ ಇನ್ನೂ ಬಂದಿಲ್ಲ. ಮತ್ತು ಇವರು ಏಕಾಏಕಿ ಯಾಕೆ ಯಾರು ಯಾರು ನಿರ್ಧಾರ ತಗೊಳ್ಳೋ ತಗೊಂಡ್ರು ಅಂತ ಗೊತ್ತಿಲ್ಲ.
ಮೇಡಮ್, ಡಿ ಸಿ ಆರ್ ಸ್ಪಷ್ಟಪಡಿಸ್ತೀರ ಮೇಡಮ್, ಗಣಿಗಾರಿಕೆಗಲ್ಲ, ಟ್ರಯಲ್ ಬ್ಲಾಸ್ಟಿಗೆ ಹೈಕೋರ್ಟೇ ಪರ್ಮಿಷನ್ ಕೊಟ್ಟಿದೆ ಅನ್ನುವಂಥದ್ದು ಕೂಡ ಡಿ ಸಿ ಆರ್ ಸ್ಪಷ್ಟಪಡಿಸ್ತಾ ಇದ್ದಾರೆ.
ಅಲ್ಲ, ನಾನು ಡಿ ಸಿ ಅವ್ರ ಹತ್ರ ಇವತ್ತು ಮಧ್ಯಾಹ್ನ ಅದಕ್ಕೆ ಈ ಈ ಒಂದು ಟಾಪಿಕ್ಕಿಗೇ ನಾನೊಂದು ಮೀಟಿಂಗ್ ಇಟ್ಕೊಂಡಿದ್ದೀನಿ. ಇಪ್ಪತ್ತ್ಮೂರಕ್ಕೆ ದಿಶಾಸಭೆ ಇದ್ರೂ ಅದಕ್ಕೆ ಮೊದಲೇ ಇವತ್ತು ಈ ಮೀಟಿಂಗ್ನ ನಾನು ಇಟ್ಕೊಂಡಿರೋದು ಇದೇ ಕಾರಣಕ್ಕೆ, ಇದೇ ಡಿಸ್ಕಷನ್ಗೆ. ಯಾರು ಡೈರೆಕ್ಷನ್ ಇದು, ಅದರ ಆರ್ಡರ್ ಏನು, ನಮ್ಗೆ ಆ ಪ್ರೂಫ್ ಬೇಕಲ್ವಾ?
ಈಗ ಹೇಳ್ಬಿಟ್ಟಿಯಾರ ಮೇಡಮ್, ಈಗ ನೆಕ್ಸ್ಟ್ ಮಂತ್ ಅದನ್ನ ಫಸ್ಟ್ ವೀಕ್ ಸೆಕೆಂಡ್ ವೀಕಲ್ಲಿ ಮಾಡ್ತೀನಿ ಅಂತೇಳಿ.
ಮೇಡಮ್ ಈಗ
ಒಂದು ವೇಳೆ ಮಾಡಿದ್ದೆ ಆದರೆ ತಮ್ಮ ನಡೆ ಏನಿರುತ್ತೆ ಮೇಡಮ್?
ಖಂಡಿತ ಅದನ್ನು ವಿರೋಧಿಸ್ತೀನಿ ನಾನು.
ಮೇಡಮ್ ಅದು ಹೈಕೋರ್ಟ್ ಏನಾದರೂ ಸೂಚನೆ ನೀಡಿದ್ರು,
ನಾನು ಫೈಟ್ ಮಾಡ್ತೀನಿ, ನಾನು ಖಂಡಿತ ಫೈಟ್ ಮಾಡ್ತೀನಿ.
ಹಾಂ, ಮಾಡೋದಕ್ಕೆ ಬಿಡೋದಿಲ್ಲ.
ಮೇಡಮ್ ಹೈಕೋರ್ಟ್ ಏನಾದ್ರು ಸೂಚನೆ ನೀಡಿದ್ರು ಅಟ್ಲೀಸ್ಟ್ ಪಿಟಿಷನ್ ಹಾಕ್ಬೋದಾ, ಮತ್ತೊಂದು ಏನಾದ್ರು ಹಾಕ್ಬೋದಾಗಿತ್ತು. ಎಲ್ಲೋ ಗಣಿ ಮಾಲೀಕರದೇನೋ ಪಿತೂರಿ ಏನೋ ಅಂದ್ರೆ ಅದು ಸರ್ಕಾರ ಏನೋ ಮಣದಿದ್ಯಾ ಅಂತ ಇದು ನೋಡಿದ್ರೆ.
ಅಲ್ಲ, ಇವತ್ತು ರೈ ಈ ಅಲ್ಲ ಇವತ್ತು ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ರೈತ ಸಂಘದವರು ಅವ್ರ ಮುಖಂಡರೆಲ್ಲ ಹೋಗಿದ್ದಾರೆ ಬೆಂಗಳೂರಿಗೆ. ಇವತ್ತು ಅವರೂ ಅಪೀಲ್ ಮಾಡೋಕೆ ಹೋಗಿದ್ದಾರೆ ಈ ಒಂದು ಡೆಸಿಷನ್ನ.
ಅಲ್ಲೊಂದಿಷ್ಟು ಜನ ಉದ್ಯೋಗಿಗಳಿಗೆ ಅಂದ್ರೆ ಉದ್ಯೋಗ ಕೊಡೋ ನಿಟ್ಟಿನಲ್ಲಿ ಇದು ಮಾಡ್ತೀವಿ ಅನ್ನೋಂಥದ್ದನ್ನ ಸ್ಥಳೀಯ ಶಾಸಕರು ಕೂಡ ಹೇಳ್ತಿದ್ದಾರೆ ಮೇಡಮ್. ದರ್ಶನ್ ಪುಟ್ಟಣ್ಣಯ್ಯ ಟ್ರಯಲ್ ಬ್ಲಾಸ್ಟ್ ಮಾಡಿ ಅವಕಾಶ ಕೊಡಬೇಕು.
ನೋಡಿ, ನನಗಿದು ಆಶ್ಚರ್ಯ ಆಗುತ್ತೆ ದರ್ಶನ್ ಪುಟ್ಟಣ್ಣಯ್ಯನವರ ಈ ಒಂದು ಸ್ಟೇಟ್ಮೆಂಟ್ ನಾನು ಕೇಳಲಿಲ್ಲ. ಒಂದು ವೇಳೆ ಒಂದು ವೇಳೆ ಹೇಳಿದರೆ ನನಗೆ ಆಶ್ಚರ್ಯ. ಯಾಕೆಂದರೆ ಮೊದಲಿಂದಲೂ ರೈತ ಸಂಘದವರೇ ಇದನ್ನು ತೀವ್ರವಾಗಿ ವಿರೋಧಿಸಿದ್ದು. ಈ ಅಕ್ರಮ ಗಣಿಗಾರಿಕೆ ವಿರುದ್ಧ ನನ್ನ ಹೋರಾಟ ಏನಿದೆ ಅದಕ್ಕೆ ಸ್ಫೂರ್ತಿ ಕೊಟ್ಟಿದ್ದೆ ರೈತ ಸಂಘ. ಈಗ ಅವರ ಶಾಸಕರೇ ಈ ರೀತಿ ಅದಕ್ಕೆ ವಿರುದ್ಧವಾಗಿ ಹೇಳ್ತಿದ್ದಾರೆ ಅಂದರೆ ಅದನ್ನು ಅವ್ರು ಪ್ರಶ್ನಿಸಬೇಕು. ಆ ಸಂಘದವರು, ಆ ಆ ಪಕ್ಷದವರು ಅವ್ರನ್ನ ಕೇಳಬೇಕು ಏನಕ್ಕೆ ಈ ಥರ ಆಗ್ತಿದೆ ಅಂತ. ಅದನ್ನು ನಾನು ನನಗೆ ಅಷ್ಟು ಗೊತ್ತಿಲ್ಲ, ಅವ್ರು ಏನು ಹೇಳಿದ್ದಾರೆ, ಯಾವ ನಿಲುವು ತಗೊಂಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ.
ಇದು ಮೇಲ್ನೋಟಕ್ಕೆ ಏನಾದ್ರು ಗಣಿ ಮಾಲೀಕರ ಲಾಬಿ ಏನಾದ್ರು ನಡೀತಾ ಇದೆ ಅನ್ಸುತ್ತಾ ಮೇಡಮ್ ಇದು ನೋಡ್ತೀವಿ?
ಖಂಡಿತ ಅನಿಸುತ್ತೆ. ಇಲ್ಲಾಂದರೆ ಈ ಅವ್ರು ತಾನೇ ಕೈ ಕೋರ್ಟ್ಗೆ ಹೋಗಿದ್ದು. First of all high court ಯಾವಾಗ ಈ ಆರ್ಡ್ರ್ ಮಾಡಿದ್ರೋ ಅದಕ್ಕೆ ಕಾರಣನೇ ಯಾರೋ ಇಲ್ಲಿಂದ ಹೋಗಿರೋದು, ನಮ್ಗೆ ಅವಕಾಶ ಮಾಡಿಕೊಡಿ ಇಲ್ಲಿ ಮೈನಿಂಗ್ ಮಾಡೋಕ್ಕೆ ಅಂತ ಹೋಗಿದ್ದಕ್ಕೇ ಕೋರ್ಟ್ ಅದನ್ನು ಒಪ್ಪಿಲ್ಲ. ಒಪ್ಪದೆ ಕೆ ಆರ್ ಎಸ್ ಡ್ಯಾಮ್ ಸುತ್ತ ಇದನ್ನು ಮಾಡೋದು ಅದು ಡೇಂಜರ್ ಅನ್ನುವಂಥ ಮಾತುಗಳು ಕೋರ್ಟು ಕೋರ್ಟ್ ಅವರು ಹೇಳಿದ್ದು.
ಮೇಡಮ್, ಇನ್ನೊಂದು ಕಡೆ ಇದೀಗ ಲೋಕಸಭಾ ಚುನಾವಣೆ ಗರಿಗೆದರ್ತಾ ಇದೆ. ನೀವು ಕೂಡ ಮೋದಿ ಅವರು, ಜೆ ಪಿ ನಡ್ಡಾ ಎಲ್ಲರನ್ನೂ ಕೂಡ ಭೇಟಿ ಮಾಡಿದ್ರಿ.
ಏನು
ಏನು ಮಾತುಕತೆಯಲ್ಲಿ ಏನು ಬಂತು?
ಏನು ಏನು ಭರವಸೆ ಕೊಟ್ಟಿದ್ದಾರೆ ಮೇಡಮ್? ಈ ವಿಚಾರವಾಗಿ ಭೇಟಿ ಮಾಡಿದ್ದ ಅಥವಾ ಮೇಡಮ್ ಏನು ಮೇಡಮ್?
ಇಲ್ಲ ಇಲ್ಲ ನಾನು ಇನ್ ಜನರಲ್ ಮಾತಾಡಿದ್ದೀನಿ. ಅವರು ಕೇಳಿದರು ಮಂಡ್ಯ ಇಲ್ಲಿ ರಾಜಕೀಯ ವಾತಾವರಣ ಏನು ಹೇಗೆ ಅನ್ನೋದು ಒಂದು ಇನ್ ಜನರಲ್ ಮಾತಾಡಿದ್ವಿ. ಖಂಡಿತ ನಾನು ಇಷ್ಟಂತೂ ಹೇಳಿದ್ದೀನಿ, ನಾನು ನನ್ನ ಪರವಾಗಿ ಅಥವಾ ನನ್ನ ಟಿಕೆಟ್ ಅಂತ ಯಾವತ್ತೂ ಯಾವ ಪಕ್ಷಕ್ಕೂ ನಾನು ಲಾಬಿ ಮಾಡಲ್ಲ, ಮಾಡಿಲ್ಲ, ಮಾಡೋದು ಇಲ್ಲ. ಅದನ್ನು ಸ್ಪಷ್ಟಪಡಿಸ್ತೀನಿ ಫಸ್ಟು. ನಾನು ಹೇಳಿದ್ದಿಷ್ಟೇ, ಇಲ್ಲಿ ಬಿ ಜೆ ಪಿಯ ಒಂದು ಸಂಘಟನೆ ಈಗ ಚೆನ್ನಾಗಿ ನಡೀತಾ ಇದೆ. ನಾವು ಕಳೆದ ಅಸೆಂಬ್ಲಿ ಎಲೆಕ್ಷನ್ಗಿಂತಲೂ ಈ ಅಸೆಂಬ್ಲಿ ಚುನಾವಣೆಯಲ್ಲೂ ತುಂಬ ವೋಟ್ ನಂಬರ್ ನಮಗೆ ಚ ಚೆನ್ನಾಗಿ ಬಂದಿದೆ ಈ ಸಲ. ತುಂಬ ಅದು ಒಂದು ಹೋಪ್ಫುಲ್ ಅನ್ನೋ ರೀತಿಯಲ್ಲಿ ವಾತಾವರಣ ಈಗ ಇದೆ. ಬಿ ಜೆ ಪಿಗೆ ಚೆನ್ನಾಗಿದೆ. ನಾವು ಬಿ ಜೆ ಪಿಗೆ ಉಳಿಸ್ಕೊಂಡ್ರೆ ನಮ್ಮ ಪಕ್ಷವನ್ನು ಇಲ್ಲಿ ಕಟ್ಟೋಕೆ ಒಂದು ಒಳ್ಳೆಯ ಅವಕಾಶ ಆಗತ್ತೆ ಅನ್ನುವಂಥ ಮಾತನ್ನು ನಾನು ಹೇಳಿದ್ದೀನಿ. ನೋಡೋಣ ಅವ್ರೇನು ಡಿಸೈಡ್ ಮಾಡ್ತಾರೆ ಏನು ಅನ್ನೋದು.
ಅಧಿಕೃತವಾಗಿ ಯಾವಾಗ ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ ಮೇಡಮ್?
ಅದು ಅದರ ನಾರ್ಮ್ಸ್ ಏನು ಅಂತ ನಾನು ಇನ್ನೂ ತಿಳ್ಕೊಬೇಕಾಗಿದೆ.
ಅಲ್ಲ, ಇನ್ನು ಕೆಲವೇ ದಿನಗಳ ಘೋಷಣೆ ಆಗುತ್ತೆ. ಒಂದ್ ಕಡೆ ಎಲ್ಲೋ ಟಿಕೆಟ್ಗೂ ಕೂಡ ಕೇಳಿ ಬರ್ತಾ ಇದೆ. ನೀವು ಇನ್ನು ಪಕ್ಷಕ್ಕೆ ಸೇರ್ಪಡೆ ಆಗಿಲ್ಲ
ಅದು ಬಹುಶಃ ಎಲೆಕ್ಷನ್ ಅನೌನ್ಸ್ ಆದಮೇಲೆ ಹೌಸ್ನ ಡಿಸಾಲ್ವ್ ಮಾಡ್ತಾರೆ ಅಥವಾ ಅದರ ಅದರದ್ದು ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ನಾರ್ಮ್ಸ್ ನನಗೆ ಗೊತ್ತಿಲ್ಲ. ಗೈಡ್ಲೈನ್ಸ್ ಪ್ರಕಾರ ನಾನು ಹೋಗಬೇಕಾಗುತ್ತೆ.
ಮೇಡಮ್. ಈಗ ತಾವು ಬಿಜೆಪಿಯವರ ಟಿಕೆಟ್ ಕೇಳ್ತೀರ, ಇಲ್ಲಿ ಮಾಡೋ ಇಲ್ಲಿ ಸ್ಥಳೀಯವಾಗಿ ಕೆಲವರು ಬಿಜೆಪಿಯವರು ಹೇಳುವಂಥದ್ದು, ಒಂದ್ ದಿವಸ ಪಕ್ಷದ ಕಚೇರಿಗೆ ಬರಲಿಲ್ಲ, ನಮ್ಮನ್ನ ಯಾರು ಕೂಡ ಸೇರಿಸ್ಕೊಳ್ಳಿಲ್ಲ, ಟಿಕೆಟ್ ಕೇಳ್ತಾ ಇದ್ದಾರೆ ಅನ್ನೋಂಥದ್ದು ಕೂಡ ಹೇಳ್ತಿದ್ದಾರೆ.
ನೋಡಿ, ಇದೆಲ್ಲ ನನ್ನ ಗಮನದಲ್ಲಿಲ್ಲ.
ಅಲ್ಲ, ಹೇಳ್ತಿರೋ ಲೀಡರ್ಸ್ ಹೇಳ್ತಾರೆ ಮೇಡಮ್.
ಅವರು ಅಲ್ಲಲ್ಲ, ಇದೆಲ್ಲ ತುಂಬ ಸಿಲ್ಲಿ ರೀಸನ್ಸ್ ಆಗಿ ನನಗೆ ಕಾಣ್ತಾ ಇದೆ. ಸ್ಪಷ್ಟವಾಗಿ ಇಂಡಿಪೆಂಡೆಂಟ್ ಅಭ್ಯರ್ಥಿ ಅಂತ ಇದ್ದಾಗ ಒಂದು ಪಕ್ಷ ಸೇರೋ ಒಂದು ಟೆಕ್ನಿಕಲಿ ಅವಕಾಶ ಇಲ್ಲ ಅನ್ನೋದನ್ನು ನಾನು ತುಂಬ ಸ್ಪಷ್ಟವಾಗಿ ಚಿಕ್ಕ ಮಕ್ಕಳಿಗೆ ಹೇಳ್ದಂಗೆ ನಾನು ಹೇಳಿದ್ದೀನಿ ಇದನ್ನು. ಇದು ಈ ಒಂದು ಡೈರೆಕ್ಷನ್ ನನಗೆ ಬಿ ಜೆ ಪಿ ಲೀಡರ್ಸಿಂದಾನೇ, ಹೈಕಮಾಂಡಿಂದಾನೇ ಬಂದಿದೆ. ನೀವು ಸ್ಪಷ್ಟವಾಗಿ ಹೇಳಿ ಬಾಹ್ಯ ಬೆಂಬಲವನ್ನು ಕೊಡ್ತಾ ಇದ್ವಿ, ಯಾಕೆಂದರೆ ಟೆಕ್ನಿಕಲಿ ನೀವು ಪಾರ್ಟಿ ಸೇರೋ ಒಂದು ಅವಕಾಶ ಸದ್ಯಕ್ಕಿಲ್ಲ ಅನ್ನೋಂಥ ಮಾತು ನನಗೆ ಜೆ ಪಿ ನಡ್ಡಾ ಅವರು ಸ್ಪಷ್ಟವಾಗಿ ಹೇಳಿದ್ದು ಈ ಮಾತನ್ನು ಲಾಸ್ಟ್ ಟೈಮ್, ಹೋ ಕಳೆದ ವರ್ಷ ಅಸೆಂಬ್ಲಿ ಎಲೆಕ್ಷನ್ ಟೈಮಲ್ಲಿ.
ಪಕ್ ಪಕ್ಷ ಸೇರ್ಪಡೆ ಬಗ್ಗೆ ಅಲ್ಲ ಮೇಡಮ್, ಅವ್ರನ್ನ ತಮ್ಮ ಜೊತೆಗೆ ಸೇರಿಸ್ಕೊಂತ ಇಲ್ಲ, ಪಕ್ಷದ ಕಚೇರಿ ಯಾವ್ದಂತ ನಡೆದಂಥ ಸಭೆಯಲ್ಲೂ ಕೂಡ ಯಾವಾಗಲೂ ಹೋಗಿಲ್ಲ ಅನ್ನೋದು,
ಇಲ್ಲ, ಪಕ್ಷದ ಕಚೇರಿಗೆ ಅವ್ರು ಕರೆದಾಗ ಮಾತ್ರ ನಾನು ಹೋಗೋ ಅವಕಾಶ ಇರುತ್ತೆ. ನಾನಾಗಿ ನಾನು ಪಕ್ಷ ಸೇರೋವರೆಗೂ ಆ ಅವಕಾಶ ನನಗಿರಲ್ಲ. ಆ ಇನ್ವಿಟೇಷನ್ನು ಪಕ್ಷದ ವತಿಯಿಂದ ಬರಬೇಕು.
ನಮ್ಮನ್ನ ದೂರ ಇಟ್ಟಿದ್ದಾರೆ ಅನ್ನೋಂಥದ್ದು.
ಇಲ್ಲ ಇಲ್ಲ, ಇದು ಮೇ ಬಿ ಅದು ಯಾರಾದರೂ ಹೇಳಿಸ್ತಿದಾರೋ ಏನೋ, ಇದರಲ್ಲಿ ಏನೋ ಗೊಂದಲ ನನಗೆ ಗೊತ್ತಿಲ್ಲ. ಅಂಥದ್ದು ನನಗೆ ಗೊತ್ತಿರೋ ಮಟ್ಟಿಗೆ ಏನಿಲ್ಲ. ಪಕ್ಷದ ಲೀಡರ್ಸ್ ಎಲ್ಲರೂ ನನ್ನ ಟಚ್ಚಲ್ಲಿದ್ದಾರೆ. ನಮ್ಮ ಲಾಸ್ಟ್ ಎಲೆಕ್ಷನಲ್ಲಿ ನಿಂತು defeated M L A candidates ಯಾರಿದ್ದಾರೆ ಅವರೆಲ್ಲ ನಮ್ಮ ಮನೆಗೆ ಬಂದಿದ್ದಾರೆ. ನಾರಾಯಣಗೌಡರು ಅದರಲ್ಲಿ ಸೀನಿಯರ್ ಇದ್ದಾರೆ, ಅವರೂ ಸಹ ನನ್ನ ಜೊತೇಲಿ ಟಚ್ಚಲ್ಲಿದ್ದಾರೆ. ಜೊತೆಗೆ ಎಲ್ಲರೂ ಮಂಡ್ಯ ಇರ್ಬೋದು, ಮದ್ದೂರು ಇರ್ಬೋದು, ಮಳವಳ್ಳಿ ಇರ್ಬೋದು, ಇಲ್ಲಿ ಈಗಷ್ಟೇ ಜಿಲ್ಲೆಯ ಅಧ್ಯಕ್ಷರಾಗಿರುವಂಥ ಇಂದ್ರೇಶ್ ಇರ್ಬೋದು, ಪ್ರತಿಯೊಬ್ಬರು ನನ್ನ ಜೊತೇಲಿ ಟಚಲ್ಲಿದ್ದಾರೆ. ಅದು ಆ ಥರದ್ದು ಏನೂ ಗೊಂದಲ ನಮ್ಮ ಮೈಂಡಲ್ಲಿಲ್ಲ. ಬಿಟ್ಟರೆ ಬೇರೆ ಕಡೆಯಿಂದ ಒಂದು ಒಬ್ರದ್ದೋ ಇಬ್ಬರು ಈ ಥರ ವಾಯ್ಸ್ಗಳದ್ದು ಯಾರು ಮಾಡಿಸ್ತಾರೆ, ಏನಕ್ಕೆ ಮಾಡಿಸ್ತಾರೆ ಅನ್ನೋದು ಗೊತ್ತಿರೋ ವಿಚಾರ. ಅದ್ರ ಬಗ್ಗೆ ನಾನು ಅಷ್ಟು ಫೋಕಸ್ ಮಾಡೋಕ್ಕೆ ಹೋಗಲ್ಲ.
ಅಂದ್ರೆ ಬಿಜೆಪಿಯಲ್ಲೇ ನಿಮ್ಮ ವಿರುದ್ಧ ಷಡ್ಯಂತ್ರ ನಡೀತಿದೆ ಮೇಡಮ್,
ಬಿ ಜೆ ಪಿಲಿ ಇದೆ ಅಂತ ನಾನು ಹೇಳಲ್ಲ, ಅದು ಎಲ್ಲ ಪಕ್ಷದಲ್ಲೂ ನಡೆಯುತ್ತೆ.
ಎಲ್ಲ ಮಾಡಿಸ್ತಾ ಇದ್ದಾರೆ ಅಂದ್ರೆ ಅರ್ಥ ಅಂದ್ರೆ ಅದು ಷಡ್ಯಂತ್ರನ ಅಂತ.
ಇದು ಇದು ಷಡ್ಯಂತ್ರ ಅನ್ನೋದು ತುಂಬ ದೊಡ್ಡ ಮಾತಾಗುತ್ತೆ. ಇದೆಲ್ಲ ಸಣ್ಣ ಪುಟ್ಟ ಒಂದು ಇರಿಟೇಷನ್ಗಳು ಇದ್ದೇ ಇರುತ್ತೆ, ಅದರಲ್ಲಿ ಏನು ಪ್ರಾಬ್ಲಮ್ ಆಗುವಂಥದ್ದು ಏನಿಲ್ಲ.
ಮೇಡಮ್, ಟಿಕೆಟ್
ಮೇಡಮ್, ಇನ್ನೊಂದು ಕಾಂಗ್ರೆಸ್ ಇಂದ ಆಹ್ವಾನ ಬಂದಿತ್ತು ಅಂತ ಒಂದು ಮಾತು ಹೇಳಿದ್ರು ಮೇಡಮ್. ಬೆಂಗಳೂರಲ್ಲಿ ಮಾತಾಡ್ಬೇಕಾದ್ರೆ ಒಂದಷ್ಟು ನಾಯಕರು ಬನ್ನಿ ಅಂತ ಕೇಳ್ಕೊಂಡಿರ್ತಾರೆ. ಅದಕ್ಕೆ ಚಲುವರಾಯಸ್ವಾಮಿ ಅವರು ಪೂರಕವಾಗಿ ಯಾರು ಕೂಡ ಅವ್ರನ್ನ ಕರೆದಿಲ್ಲ, ಅವ್ರು ಯಾರು ಕರೆದಿದ್ರು ಹೇಳಕ್ ಹೇಳಿ ಅಂತ ಒಂದು ಮಾತು ಹೇಳಿದ್ರು ಮೇಡಮ್.
ಇದು ಅಲ್ ಅಲ್ಲ, ಇದು ಆಹ್ವಾನ ಅಂತ ನಾನು ಹೇಳಿದ್ದು ನೀವುಗಳು ಪ್ರಶ್ನೆ ಕೇಳಿದಾಗ ನಿಮಗೆ ಕಾಂಗ್ರೆಸ್ಸಿಂದ ಯಾರಾದರೂ ಅಪ್ರೋಚ್ ಮಾಡಿಲ್ವಾ, ಕೇಳಲಿಲ್ವಾ ಅಂದರೆ ಖಂಡಿತ ಕೇಳ್ತಾರೆ, ಕೇಳ್ತಾನೇ ಇರ್ತಾರೆ. ಯಾಕೆಂದರೆ ನಮಗೆಲ್ಲರೂ ಪರಿಚಯ ಇರೋರೇ. ಅಲ್ಲಿ ಅಂಬರೀಷ್ ಅವರು ಇಪ್ಪತ್ತೈದು ಮೂವತ್ತು ವರ್ಷಗಳು ಇದ್ದಂಥ ಪಕ್ಷದಲ್ಲಿ ನಮಗೆಲ್ಲರೂ ಗೊತ್ತಿರೋರೆ. ಈಗ ಒಂದು ಕಡೆ ಸಿಕ್ಕಿದಾಗ, ಒಂದು ಸಭೆಯಲ್ಲಿ ಸಿಕ್ಕಿದಾಗ, ಇನ್ನೊಂದು ಕಡೆ ಒಂದು ಮದುವೆಯಲ್ಲಿ ಸಿಕ್ಕಿದಾಗ ಖಂಡಿತ ಕೇಳ್ತಾರೆ, ನೀವು ನಮ್ಮ ಪಕ್ಷ ಯಾಕೆ ಸೇರಬಾರ್ದು. ಅದನ್ನು ನೀವು ಅಫಿಷಿಯಲ್ ಆಹ್ವಾನ ಅಂತ ಹೇಳೋಕ್ಕೇನು ನಾನು ಹೋಗಲ್ಲ, ಅದನ್ನು ಆ ರೀತಿ ಬಿಂಬಿಸೋಕ್ಕೂ ನಾನು ಪ್ರಯತ್ನ ಮಾಡಿಲ್ಲ. ಕ್ಯಾಶುವಲಿ ಇನ್ಫಾರ್ಮಲಿ ಅವ್ರು ಮೀಟ್ ಮಾಡಿದಾಗ ಖಂಡಿತ ಕೇಳಿದ್ದಾರೆ, ಕೇಳ್ತಾನೆ ಇರ್ತಾರೆ. ಅವ್ರ ಹೆಸರುಗಳನ್ನ ನೀನು ನಾನೀಗ ಹೇಳಿಬಿಟ್ಟು ಯಾರನ್ನೋ ಒಂದು ಇಕ್ಕಟ್ಟಿಗೆ ಅಥವಾ ಒಂದು ಮುಜುಗರ ಆಗುವಂಥ ಇದರಲ್ಲಿ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಚಲುವರಾಯಸ್ವಾಮಿ ಅವರು ನನ್ನನ್ನು ಪರ್ಸ್ನಲಾಗಿ ಕೇಳಿದ್ರೆ ಖಂಡಿತ ಅವ್ರಿಗೆ ನಾನು ಹೇಳ್ತೀನಿ ಅದು ಯಾರು ಅಂತ.
ಮತ್ತೆ ಒಂದು ಪದ ಬಳಸಿದ್ದಾರೆ ಮೇಡಮ್, ಈ ಬಾರಿಯ ಎಂ ಪಿ ಚುನಾವಣೆಯಲ್ಲಿ ನಾಟಿ ಮತ್ತೆ ಹೈಬ್ರಿಡ್ ಅನ್ನೋ ಒಂದು ಪದ ಬಳಸಿದ್ದಾರೆ. ನಾಟಿ ಮಂಡ್ಯ ನಾಟಿ ಅನ್ನೋರಿಗೆ ನಾಟಿ ಅದು ನಮ್ಮ ಪಕ್ಷ, ನಾಟಿ ಆಗಿರೋದು, ಅವ್ರು ಗೆಲ್ತಾರೆ ಅಂತ ಹೇಳಿದ್ದಾರೆ ಮೇಡಮ್.
ಅಂಥವ್ರು ಕ್ಯಾಂಡಿಡೇಟ್ ಆಗ್ತಾರ
ಚೆಲುವಣ್ಣ ಅವ್ರಿಗೆ ಒಂದು ಮಾತು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ನಾನು ಅಷ್ಟು ಸೀರಿಯಸ್ ಆಗಿ ತಗೊಂಡಿಲ್ಲ, ಸೊ ಸೀರಿಯಸ್ ಆನ್ಸರು ಕೊಡೋಕ್ಕೆ ಹೋಗಲ್ಲ. ನಾಟಿ ಅನ್ನೋದು ನಮ್ಮ ಮನೇಲಿ ಅಡುಗೆಯಲ್ಲಿ ಇಟ್ಕೋಬೇಕು. ಪಾರ್ಲಿಮೆಂಟ್ ಇದು ತಮಾಷೆ ಅಲ್ಲ. ಪಾರ್ಲಿಮೆಂಟ್ ಹೋಗೋಕ್ಕೆ ನಮಗೂ ಒಂದಷ್ಟು ಒಂದು ಕ್ವಾಲಿಫಿಕೇಷನ್ ಇರಬೇಕು, ಒಂದು ತಿಳುವಳಿಕೆ ಇರಬೇಕು, ಒಂದು ನಾಲೆಡ್ಜ್ ಇರಬೇಕು. ಅಲ್ಲಿ ನಿಂತ್ಕೊಂಡು ನಮ್ಮ ಜಿಲ್ಲೆಯ ಒಂದು ಸಮಸ್ಯೆ ಬಗ್ಗೆ, ನಮ್ಮ ರಾಜ್ಯದ ಸಮಸ್ಯೆಗಳ ಬಗ್ಗೆ, ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ಜಲ, ನಮ್ಮ ಮಣ್ಣು, ನಮ್ಮ ರಾಷ್ಟ್ರದ ಬಗ್ಗೆ ಧ್ವನಿ ಎತ್ತುವಂಥ ಒಂದು ಒಂದು ಕನಿಷ್ಠ ಒಂದು ಒಂದು ಕ್ವಾಲಿಫಿಕೇಷನ್ ಇರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಾಟಿ ಅನ್ನೋದು ಅವರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ, ಬಟ್ ಖಂಡಿತ ಪಾರ್ಲಿಮೆಂಟ್ಗೆ ಅದು ಅನ್ವಯ ಆಗೋದಿಲ್ಲ ಅಂತ ನನ್ನ ಅನಿಸಿಕೆ.
ಈ ಬಾರಿಯ ಚುನಾವಣೆ ಸ್ವಾಭಿಮಾನ ಚುನಾವಣೆ, ಸ್ಥಳೀಯರವಾಗಿರುವಂಥವ್ರಿಗೆ ನಾವು ಟಿಕೆಟ್ ಕೊಡ್ತಿದೀವಿ, ಸ್ಥಳೀಯರೇ ಕೈ ಹಿಡಿತಾರೆ ಅನ್ನುವಂಥದ್ದು ಹೇಳ್ತಿದ್ದಾರೆ.
ಅಲ್ಲ, ಅವ್ರ ಪಕ್ಷ, ಅವ್ರ ತೀರ್ಮಾನ, ಅವ್ರು ಯಾರಿಗೆ ಕೊಟ್ಟರೋ, ಯಾರಿಗೆ ಕೊಡ್ತಾರೆ, ಯಾರು ಗೆಲ್ಸ್ ಅದೊಂದು ಅವ್ರಿಗೆ ಬಿಟ್ಟು ವಿಚಾರ. ಬಟ್ ಯಾರು ಗೆಲ್ತಾರೆ ಅಂತ ಯಾರು ಹೇಳೋಕ್ಕಾಗಲ್ಲ, ಅದು ಜನಕ್ಕೆ ಬಿಟ್ಟು ವಿಚಾರ.
ಮೇಡಮ್, ಮತ್ತೊಂದು ಕಡೆ
ಈಗ ನಾವು ಪಕ್ಷದಲ್ಲಿ ನಿರ್ಧಾರ ತಗೊಂಡು ನಾವು ಕ್ಯಾಂಡಿಡೇಟ್ಗೆ ಅದು ಪಕ್ಷಕ್ಕೆ, ಪಕ್ಷದ ಲೀಡರ್ಸ್ಗೆ ಬಿಟ್ಟ ವಿಚಾರ.
ಸ್ವಾಭಿಮಾನ ಚುನಾವಣೆ ಅಂತಂದು ಕೂಡ ಬಳಸ್ಯಾರೆ ಮೇಡಮ್. ಈ ಬಾರಿಯ ಚುನಾವಣೆ ನಡೆದ ಸ್ವಾಭಿಮಾನ ಚುನಾವಣೆ ಅಂತ.
ನೋಡಿ ಬಿಟ್ಟು ನಾವು ಆ ಪದ ತುಂಬ ಟ್ರೆಂಡ್ ಆಗಿಬಿಟ್ಟಿದೆ ಅಲ್ಲಿ ಕಳೆದ ಎಲೆಕ್ಷನಿಂದ, ಒಳ್ಳೆ ತಾನೆ.
ಮೇಡಮ್? ಈಗ ಮೇಡಮ್ ಈಗ ಆ, ಚುನಾವಣೆ ಹತ್ರ ಬರ್ತಾ ಇದೆ, ನೀವು ಲಾಬಿ ನಡೆಸ್ತಾ ಇಲ್ಲ, ಓಕೆ, ಅದೇ ವಿಶ್ವಾಸ ಹೇಗಿದೆ ಮೇಡಮ್, ಟಿಕೆಟ್ ಸಿಗೋ ವಿಶ್ವಾಸ ನಿಮಗೆ?
ಅಂದ್ರೆ ಮೇಡಮ್,
ನೋಡಿ, ಲಾಬಿ ಅನ್ನೋ ಪದಕ್ಕೆ ನಾನು ತುಂಬ ಅಗೇನ್ಸ್ಟ್. ನಾನು ನಾನು ಲಾಬಿ ಮಾಡಲ್ಲ. ಲಾಬಿ ಮಾಡೋಕ್ಕೆ ನನಗೆ ಅವಶ್ಯಕತೆ ಇಲ್ಲ. ಯಾಕೆಂದರೆ ನನ್ನ ಪ್ರಕಾರ ನನ್ನ ಒಂದು ನಾನು ಪಾಲಿಟಿಕ್ಸಿಗೆ ಬಂದಾಗ ನನಗೇನು ಇದರಲ್ಲಿ ಎಕ್ಸ್ಪೀರಿಯೆನ್ಸು ಇರಲಿಲ್ಲ. ನಾನು ಬರ್ತೀನಿ ಅಂತಲೂ ಅಂದ್ಕೊಂಡು ಬಂದಿಲ್ಲ. ಇಲ್ಲ ಇಲ್ಲಿ ಏನೇನೋ ಆಕಾಂಕ್ಷೆ, ಆಸೆ ಏನೇನೋ ಆಗಿಬಿಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬಂದವಳಲ್ಲ ನಾನು. ಜನ ಆವಾಗ ನನ್ನನ್ನು ಕೇಳಿದ್ರು, ಮಂಡ್ಯದ ಜನ ಅಂಬರೀಷ್ ಅವರನ್ನು ತುಂಬ ಹೆಚ್ಚಿನ ಅಭಿಮಾನ, ಹುಚ್ಚರಂತೆ ಇದ್ದಂಥ ಅಭಿಮಾನ ಮಂಡ್ಯದಲ್ಲಿತ್ತು. ಅಂತ ಅವ್ರಿಗೆ ಅವರು ಅವ್ರ ಜಾಗದಲ್ಲಿ ನನ್ನನ್ನು ನೋಡಬೇಕು, ನಾವು ನೀವು ನಮ್ಮ ಕೈ ಬಿಡಬಾರ್ದು ಅನ್ನೋ ಒಂದು ಒತ್ತಾಯದಿಂದ ನಾನು ಬಂದವಳು. ಹಾಗೆ ನನ್ನ ಆಸೆಯಿಂದ ನಾನು ಬಂದವಳಲ್ಲ. ಬಟ್ ಬಂದ ಮೇಲೆ ನನ್ನ ಕೆಲಸ ಏನು ಜವಾಬ್ದಾರಿಯಿಂದ ನಾನು ಮಾಡಿದ್ದೀನಿ.
ಈ ಬಾರಿ
ನನಗೆ ನನ್ನ ಗಮನದಲ್ಲಿ ಗಮನಕ್ಕೆ ಬಂದಂಥ ಇಶ್ಯೂಗಳನ್ನು ನಾನು ತಗೊಂಡು ಹೋರಾಟ ಮಾಡಿದ್ದೀನಿ. ಪ್ರತಿಯೊಂದು ವಿಷಯದಲ್ಲೂ ಫಸ್ಟ್ ಟೈಮ್ ಎಂ ಪಿ ಆಗಿದ್ರೂ, independent M P without any party support ಇದ್ರೂ ಕೆಲಸವನ್ನು ನಾನು ಅಚ್ಚುಕಟ್ಟಾಗಿ ಮಾಡಿದ್ದೀನಿ to the best of my knowledge. Perfect ಅಂತ ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ, ಬಟ್ ನನ್ನ ಕೈಲಾದಷ್ಟು ಕೆಲಸ ನಾನು ಮಾಡಿದ್ದೀನಿ, ಅದನ್ನು ಪ್ರೂವ್ ಮಾಡಿದ್ದೀನಿ.
ಈ ಬಾರಿ ಎಂ ಪಿ ಚುನಾವಣೆಯಲ್ಲಿ ಮೇಡಮ್
ಮೇಡಮ್, ತಾವು ಲಾಬಿ ಮಾಡಲ್ಲ ಅಂತ ಹೇಳ್ತಿದ್ದೀರಾ ಮೇಡಮ್. ಒಂದ್ ಕಡೆ ಡೆಲ್ಲಿ ನಾಯಕರ ಜೊತೆಗೆ ಇಲ್ಲಿ ಪಕ್ಷ ಸಂಘಟನೆ ವಿಚಾರವಾಗಿ ಚರ್ಚೆ ಮಾಡಿದ್ದೀನಿ ಅಂತ ಹೇಳ್ತೀರಾ. ತಮ್ಮ ಭಾಷಣಗಳಲ್ಲಿ ಮಂಡ್ಯದ ಮಣ್ಣು ಬಿಡೋದಿಲ್ಲ ಅಂತ ಕೂಡ ಹೇಳ್ತಾ ಇದ್ದೀರಾ. ಒಂದು ವೇಳೆ ಇಲ್ಲಿಯ ಮೈತ್ರಿ ಟಿಕೆಟ್ ನಮ್ಗೆ ಸಿಗ್ಲಿಲ್ಲ ಅಂದ್ರೆ Sumalatha ಅವರ ನಡೆ ಏನಿರುತ್ತೆ ಮೇಡಮ್?
ಆವತ್ತು ಹೇಳ್ತೀನಿ.
ಅಂದ್ರೆ
ಅಲ್ಲ, ಸದ್ಯಕ್ಕೆ ನಿಮ್ಮ ಸ್ಪರ್ಧೆ ಲೋ- ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಕನ್ಫರ್ಮ್ ಅಂತೇಳಿ.
ಅಲ್ಲಲ್ಲ ಅಲ್ಲ, ಕನ್ಫರ್ಮ್ ಮಾಡೋದು ಬೇಕಾಗಿರೋದು ನಾನಲ್ಲ, ಕನ್ಫರ್ಮ್ ಮಾಡಬೇಕಾಗಿರೋದು ಪಾರ್ಟಿ, ಪಕ್ಷ, ಜನ. ಖಂಡಿತ ನಾನು ನನ್ನ ಸ್ಟ್ಯಾಂಡ್ ಏನು, ನನ್ನ ನಿಲುವು ನಿಲುವೇನು ಅನ್ನೋದನ್ನು ಹೇಳಿದ್ದೀನಿ. ನನಗೆ ನೀವೇ ಈಗ ಓಪನ್ ಆಗಿ ಒಂದು ಪ್ರಶ್ನೆ ನಾನು ಮಾಧ್ಯಮದವ್ರನ್ನೇ ಕೇಳ್ತೀನಿ. ಈ ಒಂದು ವರ್ಷದಿಂದಲೂ ನಿಮ್ಮ ಮಾಧ್ಯಮಗಳಲ್ಲೇ ಪ್ರತಿದಿನ ಬೆಳಗ್ಗೆ ನನ್ನನ್ನು ಕಾಂಗ್ರೆಸ್ಸಿಗೆ ಸೇರಿಸಿದ್ದೀರ, ಮಧ್ಯಾಹ್ನಕ್ಕೆ ಬಿ ಜೆ ಪಿಗೆ ಸೇರಿಸಿದ್ದೀರ, ಸಾಯಂಕಾಲಕ್ಕೆ ಬೆಂಗಳೂರು ನಾರ್ತ್ ಅಂತ ಹೇಳಿದ್ದೀರ, ನೆಕ್ಸ್ಟ್ ಡೇ ಮತ್ತೆ ಇಲ್ಲ ಅವ್ರು ಮಂಡ್ಯದಲ್ಲೇ ನಿಂತಾರೆ ಅಂತೀರ, ಇನ್ನೊಂದು ಈಗ ಹೊಸದಾಗಿ ಬೆಂಗಳೂರು ರೂರಲ್ ಅಂತಾನೂ ಬೇರೆ ಸೇರಿಸಿದ್ದೀರ, ಬೇರೆ ಒಂದು ಚಾನಲ್ ನೋಡಿದ್ರೆ ಮೈಸೂರಿಗೆ Sumalatha ಅಂತಲೂ ಹಾಕಿದ್ದಾರೆ. ಸೊ ಇಷ್ಟು ಕಡೆನೂ ಈ ರೀತಿಯ ಒಂದು ಊಹಾಪೋಹ, ಒಂದು ಸ್ಪೆಕ್ಯುಲೇಷನ್ಸು, ರೂಮರ್ಸು ಆಗ್ತಾನೆ ಬಂದಿದೆ. ಈಗ ಬೆಂಗಳೂರು ಉತ್ತರ ಅಥವಾ ಇನ್ನೊಂದು ಕಡೆ ಹೋದರೆ ಮೇ ಬಿ ನನಗೆ ಇಷ್ಟು ಚಾಲೆಂಜಸ್ ಇರಲ್ವೇನೋ. ಅದು ನನಗೆ ಕೆಲವ್ರು ಹೇಳಿದ್ದು ಮಂಡ್ಯ ಅಂದರೆ ನಿಮಗಿಲ್ಲಿ ಜೆ ಡಿ ಎಸ್ದು ಇದು ಅದು ಎಲ್ಲ ಚಾಲೆಂಜಸ್ ಇರುತ್ತೆ, ಒಂದೇ ಈಗ ಮೈತ್ರಿಲಿ ಇರೋದ್ರಿಂದ ನೀವು ನಾರ್ತ್ ಅಂತ ಹೋದರೆ ಅದು ತುಂಬ ಸುಲಭ ಅನ್ನೋ ಮಾತನ್ನು ಹೇಳಿದ್ದೀರ ಹೇಳಿದ್ದಾರೆ. ಮತ್ತು ನಾನು ಯಾಕೆ ಮಂಡ್ಯ ಅಂತಲೇ ನಾನು ಸ್ಟಿಕ್ ಆನ್ ಆಗ್ತಾ ಇದ್ದೀನಿ, ನೀವೇ ಹೇಳಿ.
ಸ್ಪಷ್ಟಪಡಿಸ್ಬಿಡಿ ಮೇಡಮ್.
ಅಲ್ಲಲ್ಲ, ನೀವು ಹೇಳಿ, ನೀವು ಸ್ಪೆಕ್ಯುಲೇಷನ್ಸ್
ಅಲ್ಲ ಮಾಧ್ಯಮಗಳು ಮೇಡಮ್, ಮಾಧ್ಯಮಗಳು ಅಲ್ಲ ಅಲ್ಲ ಮೇಡಮ್, ಸ್ಪಷ್ಟಪಡಿಸ್ಬಿಡಿ ಮೇಡಮ್.
ಊಹಾ ಕೆಲವೊಂದು ಮೂಲಗಳಿಂದ ಮಾಡಿರ್ತಾರೆ ಮೇಡಮ್.
ಬಂದಿರುತ್ತೆ ಮೇಡಮ್. ಈಗ ನೀವು ಹೇಳಿದ್ರಲ್ಲ ಮೇಡಮ್ ಸುಮ ಅಲ್ಲ ಮೇಡಮ್, ನೀವು ಹೇಳಿದ್ರಿ ಮೇಡಮ್, ಚಲುವರಾಯಸ್ವಾಮಿ ವಿಚಾರ ಹೇಳಿದಾಗ ಚಲುವರಾಯಸ್ವಾಮಿ ಕೇಳಿದಾಗ ಹೇಳ್ತೀವಿ ಅಂತ ಹೇಳಿದ್ರಲ್ಲ ಮೇಡಮ್.
ಊಹಾಪೋಹಗಳನ್ನ ಕೆರೆ ಹಾಕ್ಬಿಡಿ ಇವಾಗ್ಲೇನೆ ಅಂತೇಳಿ.
ನಮಗೂ ಆ ಥರ ಒಂದೊಂದು ಸೋರ್ಸ್ ಬಂದಿರ್ತವೆ ಮೇಡಮ್. ನಿಮ್ಮ ಜೊತೆಲಿದ್ದವರು ಯಾರೋ ಒಬ್ರು ಹೇಳಿರ್ತಾರೆ, ಬೇರೆ ಪಕ್ಷದವರು ಹೇಳಿರ್ತಾರೆ, ನಾವು Sumalatha ಅವ್ರನ್ನ ಭೇಟಿ ಮಾಡಿದ್ವಿ ಇಲ್ಲಿಂದ ಅಂತ.
ಸರಿ ಸರಿ ನೀವು ಅಲ್ಲಲ್ಲ, ನೀವು ಹೇಳಿದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ನೀವು ನೀವು ಇಷ್ಟು ಸ್ಪೆಕ್ಯುಲೇಟ್ ಮಾಡೋರು ಇದನ್ನು ಸ್ಪೆಕ್ಯುಲೇಟ್ ಮಾಡಿ.
ಅದನ್ನೇ ಮೇಡಮ್, ನೀವೇ ಅದನ್ನ ಕೆರೆ ಹಾಕ್ಬಿಡಿ ಅಂತೇಳಿ.
Why does Sumalatha want to contest only from Mandya, which is more difficult ಅನ್ನೋದನ್ನು ನೀವು ಹೇಳಿ.
ಅ- ಅದಕ್ಕೆ ಕೇ- ಅದ್- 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 ಅದಕ್ಕೆ ಕೇಳ್ತಿದ್ವಿ ಮೇಡಮ್, ಮೈತ್ರಿ ಟಿಕೆಟ್ ಬರ್ಲಿಲ್ಲ ಅಂದ್ರೆ ಏನ್ ಮಾಡಿರುತ್ತೆ, ಏನಿರುತ್ತೆ ನಡೆ ಅಂತ ಮೇಡಮ್.
ಅದಕ್ಕೆ ಮೇಡಮ್ ನಾವ್ ಹೇಳೋದು ಊಹಾಪೋಹ ಅಂತ ಮೇಡಮ್.
ಮೇಡಮ್ ಹಂಗಲ್ಲ, ನಾವ್ ಹೇಳಿದ್ರೆ ಮತ್ತದು ಊಹಾಪೋಹ ಅಂತ ಆಗತ್ತೆ.
ನಿಮ್ಮ ಅಲ್ಲಲ್ಲಲ್ಲ ಅಲ್ಲ, ನೀವು ಊಹಾ ಈಗ ನಾನು ಹೇಳಿದ್ದೀನ ಅಂತ ನೀವು ಊಹಾಪೋಹ ನಿಲ್ಸೋದು ಇಲ್ಲ.
ನೀವೇ ಕ್ಲಾರಿಟಿ ಕೊಟ್ಬಿಟ್ರೆ ಜನರಿಗಾಗ್ಲಿ ನಮ್ಗಾಗ್ಲಿ ಎಲ್ಲದಕ್ಕೂ ಒಂದು ಆನ್ಸರ್. ಅಲ್ಲ ಅಲ್ಲ, ಯಾವ ಊಹಾಪೋಹ ಇರಲ್ಲ ಮೇಡಮ್, ಒಂದು ಕ್ಲಾರಿಟಿ.
ಈಗ ಈಗ ಈ ಸ್ಟೇಟ್ಮೆಂಟ್ ಕೊಟ್ಟ ಮೇಲೂ ನೀವು ಅದಕ್ಕೆ ಬೇರೆ ಒಂದು ಹೆಡ್ಲೈನ್ ಕೊಟ್ಟು ನೀವು ಹಾಕೇ ಹಾಕ್ತೀರಾ.
ನೀವು ಕ್ಲಾರಿಟಿ ಕೊಟ್ಬಿಟ್ರೆ ಮೇಡಮ್, ನಿಮ್ ಕ್ಲಾರಿಟಿ
ಏನ್ ನಾವು ಊಹಾಪೋಹ ಅಂತ ಯಾವ ನ್ಯೂಸ್ ಇರಲ್ಲ ಆಗ.
ಊಹಾಪೋಹ ಎಲ್ಲ ಬಿದ್ದೋಗ್ಬಿಡುತ್ತೆ ಅಂತ ಮೇಡಮ್.
ಎಲ್ಲ ಕ್ಲಿಯರ್ ಆಗುತ್ತೆ ಅಂತ.
ನಿಮ್ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ, ಅಭಿಮಾನಿಗಳು.
ನಾನು ಎಷ್ಟು ಸಲ ಕ್ಲಾರಿಟಿ ಕೊಟ್ಟಿದ್ದೀನಿ. ಇದೇ ಮನೆಯಲ್ಲಿ ಲಾಸ್ಟ್ ಇಯರ್ ಅಸೆಂಬ್ಲಿ ಎಲೆಕ್ಷನ್ ನಿಂತಾಗ ಇಲ್ಲೇ ಕೂತ್ಕೊಂಡು ನಾನು ಅಷ್ಟು ಸ್ಪಷ್ಟವಾಗಿ ಒತ್ತಿ ಪ್ರತಿ ಅಕ್ಷರವನ್ನು ಒತ್ತಿ ಒತ್ತಿ ಹೇಳಿದ್ದೀನಿ. ಇನ್ನು ಅದಕ್ಕಿಂತ ನಾನು ಕ್ಲಾರಿಟಿ ಎಲ್ಲಿ ಕೊಡೋಕ್ಕೆ ಸಾಧ್ಯ?
ಲಾಸ್ಟ್ ಲಾಸ್ಟ್ ಮಾತಾಡಿದಾಗ ಮೇಡಮ್ ನಿಮ್ ಮೈತ್ರಿ ಆಗಿರ್ಲಿಲ್ಲ, ನೀವು ಪಕ್ಷಕ್ಕೆ ಸೇರ್ಕೊಳ್ತೀರಾ ಅಂತಲೂ ಗೊತ್ತಿರಲಿಲ್ಲ ಬಿಜೆಪಿಗೆ.
ಮೇಡಮ್, ಕ್ಲಾರಿಟಿ ನಿಮ್ಗೆ ಯಾರು ಬಂದ್ರೆ ಮಂಡ್ಯದಿಂದ
ಈಗ ಐಕ ಪಕ್ಷಕ್ಕೆ ಬಿಟ್ಟಿದ್ದ ವಿಚಾರಗಳು ಅಂತ ಹೇಳ್ತಾ ಇದ್ದೀರಾ. ಹಾಗಾಗಿ ಒಂದಷ್ಟು ಪಕ್ಷದ ವಿಚಾರಗಳಾಗ್ಬೋದು, ನಿಮ್ಮ ವೈಯಕ್ತಿಕ ನಿಲುವುಗಳ ಏನಾಗಿರ್ಬೋದು ಅಂತ ಕ್ಯೂರಿಯಾಸಿಟಿ ಅಷ್ಟೇ ಅದು.
ಹೈಕಮಾಂಡ್ ಭೇಟಿ ಮಾಡ್ಕೊಂಡ್ ಬಂದಿದ್ದೀರಾ? ಕನ್ಫರ್ಮ್ ಮಾಡ್ಕೊಂಡು.
ನೋಡಿ, ಹೈಕಮಾಂಡ್ನ ಮೀಟ್ ಮಾಡಿದಾಗಲೂ, ಹೈಕಮಾಂಡ್ನ ನಾನು ಇದೇನು ಫಸ್ಟ್ ಟೈಮ್ ಅಲ್ಲ ಮೀಟ್ ಮಾಡ್ತಿರೋದು. ಹೈಕಮಾಂಡ್ ಜೊತೆಯಲ್ಲಿ ನನ್ನ ಚ ಟಚಲ್ಲೇ ಇರ್ತಾರೆ, ಮಾತಾಡಿಸ್ತಾನೆ ಇರ್ತಾರೆ. ಡೆಲ್ಲಿಗೆ ನಾನು ಸೆಷನ್ಸ್ಗೆ ಹೋದಾಗಲೂ ಅಥವಾ ಕಮಿಟಿ ಮೀಟಿಂಗ್ಸ್ಗೆ ಹೋದಾಗಲೂ ಎಲ್ಲರೂ ಅಲ್ಲಿ ಸಿಗ್ತಾರೆ, ಮಾತಾಡ್ತಾರೆ, ಮುಂದಿನದೇನು ಅನ್ನೋ ಅಂಥ ಕ್ಯಾಶುವಲ್ ಡಿಸ್ಕಷನ್ಸ್ ನಡೆದೇ ನಡೆಯುತ್ತೆ. ಇದೇನು ಫಸ್ಟಾಗಿ ಫಸ್ಟು ಏನೋ ದಿಢೀರಂತ ನಾನು ಹೋಗಿ ಮಾತಾಡ್ಸಿದ್ದಲ್ಲ.
ಚುನಾವಣೆ ಹತ್ತತ್ರ ಭೇಟಿ ಮಾಡೋಂಥದ್ದು ಬಹಳ ಮಹತ್ವ ಪಡ್ಕೊಳತ್ತೆ ಅನ್ನೋಂಥದ್ದು ಮೇಡಮ್.
ಅಲ್ಲಲ್ಲ, ಆ ರೀತಿ ನಾವು ಯಾವತ್ತೂ ಪ್ರತಿಯೊಂದು ಹೆಜ್ಜೆ ಚುನಾವಣೆಯಲ್ಲಿ ಏನಾಗ್ಬೋದು, ನನ್ನ ಗತಿ ಏನಾಗ್ಬೋದು, ನನಗೇನಾದ್ರು ಸಿಗುತ್ತಾ ನನಗೇನಾದ್ರು ಸಿಗಲ್ವಾ ಅನ್ನೋ ಉದ್ದೇಶ ಇಟ್ಕೊಂಡು ನಾನು, ನನಗಿಷ್ಟ ಇಲ್ಲ ಆ ಥರ ಇರೋದು. ಬೇರೆಯವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ನನ್ನ ಶೈಲಿ ಅದು ಅಲ್ಲ. ಚುನಾವಣೆ ಅಥವಾ ನನಗೇ ಏನಾದರೂ ಸಿಗಲೇಬೇಕು ಅಂದರೆ ನಾನು ನನಗೆ ಆಪ್ಷನ್ಸ್ ತುಂಬಾ ಇದೆ, ನಿಮಗೆ ಗೊತ್ತದು, ನೀವೇ ಹಾಕ್ತಿದ್ದೀರ ಅಲ್ಲಿ ಇಲ್ಲಿ ಎಲ್ಲ ಅಂತ. ನಾನು ಅದನ್ನೆಲ್ಲ ಬಿಟ್ಟು ಮಂಡ್ಯ ಅಂತ ನಾನು ಯಾಕೆ ಇನ್ಸಿಸ್ಟ್ ಮಾಡ್ತಾಯಿದ್ರಿ? ಇದು ಕಷ್ಟ ಅಂತ ಗೊತ್ತು ನನಗೆ, ಚಾಲೆಂಜಿಂಗ್ ಅಂತಲೂ ಗೊತ್ತು, ಇದಕ್ಕೆ ನಾನು ಹೋರಾಡಬೇಕು ಅಂತಲೂ ನನಗೆ ಗೊತ್ತು. ಆದರೂ ನಾನು ಮಂಡ್ಯ ಅಂತ ಏನಕ್ಕೆ ಸ್ಟಿಕ್ ಆನ್ ಆಗ್ತೀನಿ ಅಂದರೆ, ನನಗೆ ಆ ಒಂದು ಆ ಋಣ ಇದೆ, ಆ ಒಂದು ಒಂದು ಎಮೋಷ್ನಲ್ ಕನೆಕ್ಷನ್ ನನಗಿದೆ ಇಲ್ಲಿ. ನನಗೆ ಮಂಡ್ಯ ಅಂದರೆ ಅಂಬರೀಷ್ ಅವ್ರು ನನ್ನ ಜೊತೆಯಲ್ಲಿ ಇದ್ದ ಹಾಗೆ ನನ್ನ ನನಗನ್ಸುತ್ತೆ. ಸ್ಪಷ್ಟವಾಗಿ ಹೇಳ್ತಿದ್ದೆ, ಇಲ್ಲಿ ಇದ್ದಾಗ ನನಗೆ ಅವ್ರು ನನ್ನ ಜೊತೆಯಲ್ಲಿ ಇದ್ದಂಗೆ ನನಗೆ ಅನಿಸುತ್ತೆ.
ಈಗ ಒಂದು ಕನ್ಫರ್ಮ್
ಅದಕ್ಕೆ ನಾನು, ಯಾಕೆಂದರೆ ಅವರು ಮಂಡ್ಯ ಬಿಟ್ಟು ಒಂದು ಸತಿ ಮಂಡ್ಯಗೆ ಅವ್ರು ಬಂದ ಮೇಲೆ ಇಷ್ಟು ಎಷ್ಟೋ ವರ್ಷಗಳು ಅವರು ಮಂಡ್ ಅಂಬರೀಷ್ ಅವ್ರಿಗೆ ಇದ್ದಂಥ ಒಂದು ಕೆರಿಸ್ಮಾಗೆ ಅವ್ರಿಗೆ ಇದ್ದಂಥ ಇಡೀ ರಾಜ್ಯದಲ್ಲಿ, ಬರೀ ಮಂಡ್ಯದಲ್ಲಿ ಅಲ್ಲ, ಎಲ್ಲೋದ್ರೂ ಅವ್ರಿಗೆ ಆ ರೀತಿಯ ಒಂದು ಅಭಿಮಾನ ಇತ್ತು. ಬಟ್ ಅವರು ಮಂಡ್ಯ ಬಿಟ್ಟು ಎಲ್ಲೂ ಹೋಗಿಲ್ಲ. ಏನಕ್ಕಂದರೆ ಆ ಒಂದು ಪ್ರೀತಿ, ವಿಶ್ವಾಸ, ಅಭಿಮಾನ ಅವ್ರಿಗಿತ್ತು. ಅದನ್ನು ಉಳಿಸ್ಕೊಂಡು ಹೋಗಬೇಕು ಅನ್ನೋ ಕಾರಣಕ್ಕೆ ತಾನೇ ನಾನು ರಾಜಕಾರಣಕ್ಕೆ ಬಂದಿದ್ದು. ಅದನ್ನು ಬಿಟ್ಟು ಹೋಗಿ ಅಂತ ನಾನು ನಾನು ಯಾಕೆ ಬಿಟ್ಟು ಹೋಗಬೇಕು?
ಮೇಡಮ್, ಬೆಂಗಳೂರು ನಾರ್ತು, ಬೆಂಗಳೂರು ರೂರಲ್ದು ಆ ಕಡೆ Sumalatha ಅವರು ತಿರುಗಿ ನೋಡೋದಿಲ್ಲ, ಬಿಜೆಪಿ ಇದು ಮಾಡೋದ್ರಿಂದ.
ಬೆಂಗಳೂರು ರೂರಲ್ ನನ್ನ ನಿಜಕ್ಕೂ ನಿಜ ಹೇಳಬೇಕು ಅಂದರೆ ಬಿ ಜೆ ಪಿಲೂ ಯಾರು ನನಗೆ ಆ ಪ್ರಸ್ತಾಪ ತಂದಿಲ್ಲ.
ಅಲ್ಲ, ಒಂದು ಪ್ರಶ್ನೆ ಪಡ್ತೀನಿ ಮೇಡಮ್, ಒತ್ತ ಒತ್ತಾಯ ಮಾಡಿ ಹೇಳಿದ್ರು ಕೂಡ Sumalatha ಅವ್ರಿಗೆ ಸ್ಟಾರ್ ವ್ಯಾಲ್ಯೂ ಇದೆ ಮೇಡಮ್, ಎಲ್ಲಿ ನಿಲ್ಸೋರು ಗೆಲ್ತಾರೆ ಅನ್ನುವಂಥದ್ದು ಅವ್ರಿಗಿರುತ್ತೆ ಮೇಡಮ್.
ಅವ್ರಿಗೆ ಗೊತ್ತಿದೆ ನನ್ನ ನಿಲುವೇನು. ಇಲ್ಲ, ನನ್ನ ನಿಲುವು ಕೇಳಿ, ನನ್ನ ಮಾತು ಕೇಳಿ, ನನ್ನ ನಿಲುವು ಏನು ಅನ್ನೋದನ್ನು ಅವ್ರಿಗೆ ಸ್ಪಷ್ಟವಾಗಿ ನಾನು ಹೇಳಿದ್ದೀನಿ, ಅವ್ರಿಗೂ ಗೊತ್ತಿದೆ.
ಏನ್ ಮೇಡಮ್ ನಿಮ್ಮ ನಿಲ್ಲು ಏನ್ ಸ್ಪಷ್ಟವಾಗಿ ತಿಳಿಸ್ತೀರಾ ಮೇಡಮ್?
ನಾನು ಮಂಡ್ಯ ಮ ನೀವು ಬಿ ಜೆ ಪಿ ಇಲ್ಲಿ ಸೂಟ್ ಸೀಟು ಉಳಿಸ್ಕೋಬೇಕು, ನಾನು ಮಂಡ್ಯದಿಂದಾನೇ ನಾನು ನಿಂತ್ಕೋಬೇಕು, ಅಷ್ಟೇ ನಾನು ಹೇಳಿದ್ದು.
ಮೇಡಮ್, ಮೈತ್ರಿ ಟಿಕೆಟ್ ಕೊಡಲಿಲ್ಲ ಅಂತಂದ್ರೆ ಮತ್ತೆ ಏನಾದ್ರು ಪಕ್ಷೇತರ ಹೋಗಿ ಸ್ಪರ್ಧೆ ಮಾಡ್ತೀರಾ ಮೇಡಮ್ ಮತ್ತೊಮ್ಮೆ?
ನೋಡಿ, ಈಗ ಇದಕ್ಕೆ ತುಂಬ ಈ ಒಂದು ಮಾತು ತುಂಬಾ ಬರ್ತಾನೆ, ಬೋರಿಂಗ್ ಆಗಿಬಿಟ್ಟಿದೆ.
ಕೊನೆಯದಾಗಿ.
ಈಗ ಪಕ್ಷೇತರ ನಿಂತ್ಕೋತೀರಾ, ಕಾಂಗ್ರೆಸ್ ಸೇರ್ತೀರಾ, ಅಲ್ಲಿ ಸೇರ್ತೀರಾ, ಬೇಡ.
ಜನ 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 ನಿರೀಕ್ಷೆ ಮಾಡ್ತೀರಾ ಮೇಡಮ್.
ನನ್ನ ನನಗೆ ಪಾಸಿಟಿವ್ ಕಾನ್ಫಿಡೆನ್ಸ್ ಇದೆ, ನಾನು ಹೇಳಿದ್ದೀನಿ ಬಿ ಜೆ ಪಿ ಈ ಸೀಟ್ನ ಉಳಿಸ್ಕೊಳ್ತಾರೆ ಅನ್ನೋ ಕಾನ್ಫಿಡೆನ್ಸಲ್ಲಿ ನಾನಿದ್ದೀನಿ. ಅದಾಗದೇ ಇದ್ದಾಗ ಮತ್ತೆ ಮಾತಾಡೋಣ, ಇವಾಗ ಯಾಕೆ?
Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.